ನಾವು 1 ಎಕರೆ ಜಮೀನ್ ಒಳಗ ಒಂದ್ ಐದಾರು ತರ ಕಾಯಿಪಲ್ಯ ಮಾಡಿದೇವ್ರಿ. ಒಂದ್ 5 ಗುಂಟೆ ತೊಂಡಿ ಬಳ್ಳಿ, 1 ಗುಂಟೆ ಹಾಗಲ್ ಬಳ್ಳಿ, ಒಂದ್ 4-5 ಗುಂಟೆ ಬದ್ನಿ ಗಿಡ, ಈ ತರ ಸಮಗ್ರ ಬೆಳೆಗಳನ್ನ ಬೆಳೆದೇವ್ರಿ.
ಈ ತೊಂಡಿ ಬಳ್ಳಿ ಹಾಕಕ್ಕೆ ಎಷ್ಟು ವರ್ಷ ಆಯ್ತು ಸರ್?
ನಾವು ಒಂದ್ 7-8 ವರ್ಷ ಆತ್ರಿ.
7-8 ವರ್ಷ.
ಹಾಂ.
ಪ್ರತಿ ವರ್ಷ ಹಾಕಿರ್ತಾರೆ. ನಮಸ್ಕಾರ ವೀಕ್ಷಕರೇ, ನಾನು ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನಲ್ಲಿ ಬರುವಂತ ಈ ದೇಗಾಂವ್ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಬ್ಬರು ವಿಶೇಷ ರೈತರು. ಈ ರೈತರ ವಿಶೇಷತೆ ಅಂತ ಒಂದು ಎಕರೆದೊಳಗ ಇವರು ಎಲ್ಲ ಸಮಗ್ರ ಒಂದು ತರಕಾರಿ ಬೆಳಿತಾರು. ಈಗ ಇವರ ಜಮೀನು ಜಾಸ್ತಿ ಇಲ್ಲ, ಒಂದ್ ಎಕರೆ ಒಳಗೆ ಅವರ ಒಂದಷ್ಟು ತರಕಾರಿಗಳು ಬೆಳಿತಾರೆ. 5 ಗುಂಟೆ ತೊಂಡಿ ಬಳ್ಳಿ ಇರ್ಬೋದು, ಒಂದ್ 5 ಗುಂಟೆ ಹಾಗಲ ಬಳ್ಳಿ ಇರ್ಬೋದು, ಒಂದ್ 5 ಗುಂಟೆ ಬದ್ನಿಕಾಯಿ. ಅವ್ರು ಯಾವ ತರ ಮಾಡ್ತಿದಾರೆ ಮತ್ತೆ ಆ ಥರದ ಪ್ಲಾನ್ ಹೆಂಗ್ ಮಾಡ್ಕೊಂಡು ಎಲ್ಲ ಕಂಬರಿ. ನಮಸ್ಕಾರ ಸರ್.
ನಮಸ್ಕಾರ.
ತಮ್ಮ ಹೆಸರು ಸರ್?
ಮಾರುತಿ ಮಲ್ಲಪ್ಪ ಪಾರೇಶ್ವರ, ಕಿತ್ತೂರು ತಾಲೂಕು ರೀ, ಜಿಲ್ಲಾ ಬೆಳಗಾವಿ.
ತಾವಿಲ್ಲಿ ಒಂದ್ ಎಕರೆ ಹೋಗಿ ಏನೇ ಮಾಡ್ಕೊಂಡಿರಿ ಸರ್?
ಒಂದ್ 5 ಗುಂಟೆ ಹಾಗಲ ಬಳ್ಳಿ ಐತ್ರಿ, ಒಂದ್ 8 ಗುಂಟೆ ರೀ. ಒಂದ್ 5 ಗುಂಟೆ ತೊಂಡಿ ಬಳ್ಳಿ ಐತ್ರಿ. ಒಂದ್ 4-5 ಗುಂಟೆ ಬದ್ನಿ ಗಿಡ ಅದಾವ್ರಿ. ಅದ್ರ ಒಳಗನ ಸಮಗ್ರ ಬೀನಸ, ಒಂದ್ ಅರ್ಧ ಎಕರೆ ಕಬ್ಬು ಐತ್ರಿ. ಕಬ್ಬಿನ ಒಳಗನ ಮಿಶ್ರ ಬೇಸಾಯ, ಮೆಣಸಿನ ಗಿಡ ಹಚ್ಚಿದೇವ್ರಿ. ಈ ತರ ಎಲ್ಲಾ ತರ.
ಸರ್, ತಮ್ಮ ಜಮೀನು ಎಷ್ಟಾಕೈತಿ ಸರ್ ಇಲ್ಲಿ?
ಈ 1 ಎಕರೆ ಅಷ್ಟೇ.
ಒಂದ್ ಎಕರೆದಾಗ.
ಒಂದ್ ಎಕರೆ.
ಈ ಒಂದ್ ಎಕರೆಯಲ್ಲಿ ಮನಿ ಮನಿ ಆಗಿರ್ಬೋದು, ಒಂದಷ್ಟು 5 ಗುಂಟೆ ತರಕಾರಿ, ಒಟ್ಟು ಒಂದ್ ಎಕರೆ ಎಲ್ಲ ಮಾಡ್ಕೊಂಡಿರಿ.
ಹಾಂ ಹಾಂ ಎಲ್ಲ ರೀ. ಹಾಂ.
ಸರಿ, ಪ್ಲಾನ್ ಹೆಂಗ್ ಮಾಡ್ಕೊಂಡ್ರಿ ಏನು?
ಪ್ಲಾನ್ ಅಂದ್ರೆ ಎಲ್ಲಾ ತರ ನಮ್ಗ ನಮ್ಮ ಮನಿ ಒಳಗನು ಯೂಸ್ ಮಾಡಕ್ ಆತ್ರಿ. ಅದ ನಾವ್ ಎಲ್ಲಾ ತರ ಮಾರ್ಕೆಟಿಗೆ ಹೋದ್ ಮಾರಾಕನು ಅನುಕೂಲ ಆಗುವಂಗ ಜೀವ ಉಪಜೀವನ.
ಒಂದ್ ಜೀವನ ಉಪಜೀವನಕ್ಕೆ ಒಂದು ಅದಂಗ.
ಹಾಂ. ಅಂದ್ರೆ ಒಂದ ತರ ಆದ್ರ ಒಂದ್ ತರ ಒಂದೊಂದಕ್ಕ ಮಾರ್ಕೆಟ್ ಕಡಿಮೆ ಇರ್ತೈತ್ರಿ ರೇಟ್, ಒಂದಕ್ಕೆ ಜಾಸ್ತಿ ಇರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ನಮ್ಗ ಆದಾಯ ಅದ್ರೊಳಗನ ಇದೈತಿ.
ಈಗ ತಮ್ಮದು ಒಂದ್ ಎಕರೆ ಹೋಗ್ಬೇಕಾಯ್ತು, ಒಂದಷ್ಟು ಮಂದಿ ಎಕರೆ ಎಕರೆ ಮಾಡ್ತಾರೆ, ಸಾಕಷ್ಟು ಜಮೀನು ಇದ್ದಾರ ಮಾಡ್ತಾರೆ.
ಅದು ಒಮ್ಮೆ ರೇಟ್ ಬಿತ್ತಂದ್ರಿ ಅದು ಅಷ್ಟು ಇದಾಕೈತ್ರಿ. ನಮ್ಗೆ ಒಂದ್ರದೊಳಗ್ ರೇಟ್ ಇರ್ತೈತಿ, ಒಂದ್ರೊಳಗ್ ರೇಟ್ ಇರೋದಿಲ್ಲ.
ಅಲ್ಲಿಂದ ಸಣ್ಣ ಜಮೀನ್ದಾರ ನೀವು, ಹೆಚ್ಚಿಗೆ ಸಣ್ಣ ಜಮೀನ್ದಾರ ನೀವು ಒಂದ್ ಎಕರೆ ಒಳಗೆಲ್ಲ ಮಾಡ್ಕೊಂಡಿದ್ದೀರಿ.
ಹಾಂ ಹಾಂ, ಸಣ್ಣ ಜಮೀನು. ಹಾಂ ಹಾಂ ಹಾಂ,
ಇಟ್ರೊಳಗೆ ಹೆಂಗ್ ಏನ್ ಅನ್ಸೈತಿ ನಿಮ್ಗೆ?
ಚಲೋ ಅನ್ಸೈತಿ. ಎಲ್ಲ ತರ ಇನ್ಕಮ್ ಇದ್ ಚಲೋ ಐತ್ರಿ.
ಈ ತೊಂಡಿ ಬಳ್ಳಿ ಹಾಕಕ್ಕೆ ಎಷ್ಟು ವರ್ಷ ಆಯ್ತು ಸರ್ ನೀವು?
ನಾವು ಒಂದ್ 7-8 ವರ್ಷ ಆತ್ರಿ.
7-8 ವರ್ಷ.
ಹಾಂ.
ಪ್ರತಿ ವರ್ಷ ಹಾಕಿರ್ತೀರಿ?
ಪ್ರತಿ ವರ್ಷ ನಮ್ಗೆ ಒಂದ್ 5 ಗುಂಟೆದಷ್ಟು ಇರತ್ತೆ.
5 ಗುಂಟೆ.
ಹಾಂ.
5 ಗುಂಟೆ ಒಳಗೆ ಎಷ್ಟು ಇಳುವರಿ ತೆಗಿತೀರಿ ವರ್ಷ?
ಒಂದ್ 25ರಿಂದ 30,000 ಮಟ.
25-30 ಸಾವಿರ ರೂಪಾಯಿ ಇನ್ಕಮ್ ತೆಗಿತೀರಿ.
ಹಾಂ, ಚಲೋ ಐತ್ರಿ ಇನ್ಕಮ್. ಅದ ವಾರ ವಾರ 2 ಸರಿ ಅಲ್ಲಿ 3 ಸರಿ ಕಟಿಂಗ್ ಬರ್ತೈತ್ರಿ. ಅದು ಕಟಿಂಗ್ ಮಾಡಬೇಕ್ರಿ.
ಈ ತೊಂಡಿ ಬಳ್ಳಿ ಹಂದ್ರ ಹಾಕಿ ಮಾಡ್ಬೇಕು ಅಥವಾ ತೆಳಗ್ ಬಿಟ್ರೆ ನಡಿತೈತಿ?
ಇಲ್ಲಿ ಹಂದ್ರ ಹಾಕಿ ಮಾಡ್ಬೇಕು.
ಇದು ಹಚ್ಚಿದ 2 ದಿವ್ಸಕ್ಕೆ ಬರ್ತೈತೆ ಸರ್ ಇದು?
ಒಂದ್ 2.5-3 ತಿಂಗಳು ಮಟ.
ಕಾಯಿ ಸ್ಟಾರ್ಟ್ ಆಗೈತಿ.
ಕಾಯಿ ಸ್ಟಾರ್ಟ್.
ಮತ್ತೆ ಎಷ್ಟು ತಿಂಗಳು ಬೆಳೆ ಇದು?
ಇದು ಕಂಟಿನ್ಯೂ ರೀ.
ಕಂಟಿನ್ಯೂ ಬೆಳೆ ಏನ್ರಿ?
ಕಂಟಿನ್ಯೂ ವರ್ಷ ಪೂರ್ತಿ.
ವರ್ಷ ವರ್ಷ ಪೂರ್ತಿ ಬೆಳೆ, ವರ್ಷ ಪೂರ್ತಿ ಅಂತ ಆದಾಯ ಕೊಡುವಂತ ಒಂದು ಬೆಳೆ ಇದು.
ಹಾಂ, ಆದಾಯ. ಹಾಂ, ಯಾವ ಎಣ್ಣೆ ಸಿಂಪರಣೆ ಇಲ್ಲ, ಏನಿಲ್ಲ, ಯಾವ ರೋಗ ಇಲ್ಲ.
ಯಾವ ರೋಗ ಬರಂಗಿಲ್ಲ? ಅದು ಗೊಬ್ಬರದ ಯಾವ್ದು ಹಾಕ್ತಾರೆ?
ಗೊಬ್ಬರ ಅದು ಎಲ್ಲ ಈ ಸಗಣಿ ಗೊಬ್ಬರನ ಜಾಸ್ತಿ.
ಒಟ್ಟ ನೀವು ಸಾವಯವ ಗೊಬ್ಬರ ಕೃಷಿ ಒಳಗೆ ತೊಡ್ಕೊಂಡಿದ್ದೀರಿ.
ಹಾಂ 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 ಹಾಂ.
ಈ ತೊಂಡಿ ಬಳ್ಳಿ ಎಕರೆ ಮಾಡ್ಬೋದೇನ್ರಿ?
ಎಕರೆ ಗಂಟೆ ಮಾಡಾಕ ನಮ್ಮ ಭೂಮಿ ಕಡಿಮೆ ಅದಾವ್ರಿ.
ಅಲ್ಲ, ಮಾಡ್ಬೋದೇನ್ರಿ?
ಮಾಡ್ಬೋದ್ರಿ, ಮಾಡ್ಬೋದು.
ಅದಕ್ಕೆ ಮೇಂಟೆನ್ಸ್ ಅದ.
ಅದ ಮೇಂಟೆನೆನ್ಸ್ ಬೇಕ್ರಿ. ಕಾಯಿ ಕೊಯ್ಲಿಕ್ಕೆ ಎಲ್ಲ ಆಳ ಹೋಳು ಎಲ್ಲ.
ಅಂದ್ರೆ ಒಂದ್ 12 ತಿಂಗಳು ಬೆಳೆ ಇರುವಂತ ಬೆಳೆ ಇರದ ಮೇಂಟೆನೆನ್ಸ್ ಭಾಳ ಬೇಕಾಕೈತಿ.
ಹಾಂ ಹಾಂ, ಮೇಂಟೆನೆನ್ಸ್ ಭಾಳ ಬೇಕು.
ಜಾಸ್ತಿ ಮಾಡೋದ್ರಿಂದ ಮೇಂಟೆನೆನ್ಸ್ ಜಾಸ್ತಿ ಇದ್ರೆ ಮಾಡ್ಬೋದು.
ಅಂದ್ರೆ ಈಗ ಔಷಧ ಹೊಡಿದಂತ ಬೆಳೆದ್ರೆ ಒಂದೇ ಇದೊಂದೇ ಇರ್ಬೇಕ್ರಿ.
ಇದೊಂದು ತೊಂಡೆಕಾಯಿ. ಹಾಂ.
ಉಳ್ಕಿದಕ್ಕೆಲ್ಲ ಔಷಧ ಬೇಕ.
ಉಳ್ಕಿದೆಲ್ಲ ಬದ್ನಿ ಬೇಕ್ರಿ, ಹಾಗಲ ಬಳಿಗೆ ಎಲ್ಲ ಔಷಧ ಬೇಕು.
ಔಷಧ ಹೊಡ್ಸೋದಂದ್ರೆ ಇದೊಂದ ಮತ್ತ್ ವರ್ಷ ಪೂರ್ತಿ ಆದಾಯ ಕೊಡುವಂತ ಬೆಳೆ.
ಹಾ, ಇದೊಂದು. ಹಾಂ, ಚಲೋ ಅನ್ಸುತ್ತೆ.
ಒಟ್ಟ ಜೀರೋ ಖರ್ಚಿನಲ್ಲಿ ಆದಾಯ ಅದು.
ಹಾಂ. ಆದಾಯ ರೀ.
ಮತ್ತೆ ಹಗಲ ಬೆಳೆ ಹಾಕೊಂಡ್ರಿ ಈಗ?
ಹಾಂ, ಅದಕ್ಕೆ ರೋಗ ಐತ್ರಿ. ರೋಗ ಐತ್ರಿ, ಅದಕ್ಕೆ ಎಣ್ಣೆ ಸಿಂಪರಣೆ ಮಾಡ್ಲೇಬೇಕು.
ಅದಕ್ಕೆ ಯಾವ ರೋಗ ಬರ್ತಾವ್ರಿ?
ಅದು ಶಿಲೀಂಧ್ರ ವೈರಸ್ ರೋಗ ಬರ್ತೈತ್ರಿ. ಹಳದಿ ರೋಗ ರೀ. ಒಮ್ಮೆ ಅಟ್ಯಾಕ್ ಆತಂದ್ರ ತೀರ್ತ್ರಿ ಎಲ್ಲ ಹೋಗಿ.
ಈಗ ಮಿಶ್ರ ಬೇಸಾಯ ಮತ್ತೆ ಅಲ್ಲಿ ಬಿಸಿನೆಸ್ ಹಾಕೊಂಡಿದ್ರಿ ಈಗ?
ಮೆಣಸು ಹಾಕೊಂಡ್ರಿ.
ಮತ್ತ ಅದ ಎಷ್ಟ ಆದಾಯ ಬರ್ತದೆ?
ಅದು ಚಲೋ ಐತ್ರಿ ಅದೇ.
ಎಷ್ಟ ಕಟಾವ್ ಮಾಡ್ತೀರ ಅದನ್ನ?
ಅದು ವಾರದಾಗ ಒಂದ್ ಕಟಾವ್.
ನಿಮ್ಮ ಟೋಟಲ್ ಈ ಬದ್ನಿ ಆಗಿರ್ಬೋದು, ತೊಂಡೆ ಆಗಿರ್ಬೋದು, ಸಮಗ್ರ ಎಲ್ಲ ಟೋಟಲ್ ಕೂಡ್ಕ ಆದಾಯ ಎಷ್ಟ್ ಆಗ್ತದೆ ವರ್ಷಕ್ಕೆ?
ವರ್ಷಕ್ಕೆ 1 ಲಕ್ಷ ರೂಪಾಯಿ ಹೊಂಟ.
1 ಲಕ್ಷ.
1 ಲಕ್ಷ.
ಇದೊಂದ್ 5 ಗುಂಟೆ, ಅದೊಂದ್ 8 ಗುಂಟೆ.
ಹಾ, ಅದ್ ಕಬ್ಬು ಇರ್ತದ್ರಿ. ಎಲ್ಲಾ ಕೂಡ್ಸಿ ಒಂದ್ 1 ಲಕ್ಷ ರೂಪಾಯಿ.
ಈ ತಾವು ಮಾರ್ಕೆಟ್ಗೆ ಹೆಂಗ್ ಮಾಡ್ತೀರಿ ಇದನ್ನೆಲ್ಲ?
ನಾವ ಹೋದ್ ಸ್ವತಃ ಮಾರ್ತೇವ್ರಿ.
ಈಗ ತೊಂಡೆ ಬೆಳೆ ಮತ್ತೆ ಏನಾರ ಮಿಶ್ರ ಬೇಸಾಯ ಮಾಡ್ಕೊಂಡ್ರೇನ್ರಿ?
ಅದ್ರೊಳಗೆ ಪಾಲಕ್ ಮಾಡಿದ್ವಿ.
ಪಾಲಕ್ ರೀ.
ಹಾಂ.
ಪಾಲಕ್ ಎಷ್ಟ್ ಮಾಡ್ತೀರ ಅದು?
ಅದು ಚಲೋ ಹೊಂಟೈತ್ರಿ.
ಅದೊಂದ್ ಎಷ್ಟು ಇನ್ಕಮ್ ತಗೋದ್ರಾಗ?
ಅದ್ರಾಗ ಒಂದ್ 5-6 ಸಾವಿರ ರೂಪಾಯಿ ಮಟ ಅದು.
5-6 ಸಾವಿರ ರೂಪಾಯಿ. ಒಟ್ ನೀವು ಯಾವ್ದು ಜಾಗ ಕುಲ ಬಿಡಂಗಿಲ್ಲ ಅನ್ಸುತ್ತೆ.
ಕುಲ ಬಿಡಲ್ರಿ.
ಮತ್ತೆ ಈ ತೊಂಡಿ ಮಾಡಿ ಯಾವ ರೀತಿ ಬೆಳಿಬೇಕು? ಮತ್ತೆ ಇದ್ರ ಆಕ್ಚುಲಿ ಈಗಾಗಲೇ ಯಾವ್ದೋ ಔಷಧ ಬೇಕಾಗಿಲ್ಲ, ಏನು ಬೇಕಿಲ್ಲ. 12 ತಿಂಗಳು ಬೆಳೆ ಅಂತ ಹೇಳಿ.
ಸಗಣಿ ಗೊಬ್ಬರ ಅಷ್ಟ.
ಅಷ್ಟಾದ್ರ ಮುಗಿದ್ರಿ. ಒಟ್ಟು 12 ತಿಂಗಳು ಸಿಗ್ತೈತೆ ಕಾಯಿ ಇದ್ರಾಗ.
ಕಂಟಿನ್ಯೂ ನೀರ್ ಬೇಕ್ರಿ.
ನೀರ, ಹಾ ಹಾ.
ನೀರ್ ತಪ್ಸರ್ ಮಾತ್ರ ಬಳ್ಳಿ ಒಣಗಾಕ್ ಚಾಲೂ ಮಾಡ್ತೈತ್ರಿ.
ಅದಕ್ಕೆ ನೀರ್ ಒಂದೇ ಬೇಕ್ರಿ ಅದಕ್ಕೆ.
ನೀರ್ ಒಂದ. ನೀರ, ಕೊಟ್ಟಿಗೆ ಗೊಬ್ಬರ ಆಯ್ತು.
ಅಷ್ಟು ಸಾಕು. ಮತ್ತೆ ತಾವು ಒಂದ್ 5 ಗುಂಟೆ ಬದ್ನಿ ಗಿಡ ಮಾಡ್ಕೊಂಡಿದ್ರಿ.
ಹಾಂ.
ಅದೆಷ್ಟು
ಅದು ಇನ್ಕಮ್ ಚಲೋ ಐತ್ರಿ. ವಾರದಾಗ 2 ಟ್ರೇ ಹೊಂಟತ್ರಿ ಅದು.
ವಾರಕ್ಕೆ 2 ಟ್ರೇ.
2 ಟ್ರೇ ಹೊಂಟತ್ರಿ.
ಅದ 2 ದಿವ್ಸಕ್ಕೆ ಕಟಾವ್ ಮಾಡ್ತೀರಿ, ಮತ್ತೆ ಅದ ಹೆಂಗೆ?
ಅದ ರೀ, ವಾರದಾಗ 2 ಸರಿ ಕಟಾವ್.
2 ಸಲ ಕಟಾವ್ ಮಾಡ್ತೀರಿ. ಅದ್ 2 ದಿವ್ಸಕ್ಕೆ ಬಂತ್ ಬರ್ತದೆ?
ಅದು 2.5-3 ತಿಂಗಳಿಗೆ ಅಂದ್ರೆ ಅದು ಈ ತರ ಅಗಿ ಹಚ್ಚಿದಾರ ನಾವು 50 ರೂಪಾಯಿ ಒಂದ್ರ ಅಗಿ ರೀ. ಅದು ಚಲೋ ಐತ್ರಿ.
ಅವಕ್ಕೆಲ್ಲ ರೋಗದ ಹೆಂಗೇನ್ರಿ?
ಅದ್ರದ ಎಣ್ಣೆ ಸಿಂಪರಣೆ ಮಾಡ್ಬೇಕ್ರಿ.
ಈ ತೊಂಡಿ ಬಳ್ಳಿ ಹಂಗ ಜೀರೋ ಖರ್ಚಾಗ ಯಾವಿಲ್ಲ.
ಅದ ಎಣ್ಣೆ ಸಿಂಪರಣೆ, ಕಾಯಿ ಹುಳಕ್ ಹಾಕ್ ಶುರು ಮಾಡ್ತಾರಲ್ಲ ಬದ್ನಿಕಾಯಿ, ಎಣ್ಣೆ ಸಿಂಪರಣೆ ಮಾಡ್ಲೇಬೇಕು.
ಈಗ ತಾವಲ್ಲಿ ಬೆಣಸಿ ಬೆಳೆದಿರಿ.
ಹಾಂ.
ಅದಕ್ಕೆ ಯಾವ ತರ ರೋಗ ಬರ್ತಂತ ಮತ್ತೆ?
ಅದಕ್ಕೆ ಹಳದಿ ರೋಗ ಬರ್ತೈತ್ರಿ.
ಬೆಣಸಿಗೆ.
ಸಿಡಿ ರೋಗ, ಹಳದಿ ರೋಗ ಬರ್ತೈತಿ.
ಅದ 8 ಗುಂಟೆ ಎಷ್ಟು ಕ್ವಿಂಟಲ್ ಕಾಯಿ ಕೊಯ್ತೀರಿ?
ಈಗ ಸ್ಟಾರ್ಟ್ ಆಗೈತ್ರಿ.
ಈಗ ಸ್ಟಾರ್ಟ್. ಈಗ ಪ್ರತಿ ವರ್ಷ ಹಾಕಿರ್ತಾರಲ್ಲ ನೀವು?
ಹಾಕಿರ್ತೇವ್ರಿ.
ಅಂದಾಜು ಒಂದ್
ಅಂದಾಜ
1 ಕ್ವಿಂಟಲ್, 2 ಕ್ವಿಂಟಲ್, ಒಂದ್
2, 2.5 ಕ್ವಿಂಟಲ್.
ಎಷ್ಟು ತಿಂಗಳು ಮಟ್ಟ ಕೊಯ್ತೀರಿ ಅದು?
2 ತಿಂಗಳು ರೀ.
2 ತಿಂಗಳು. ಮತ್ತ ತಾವು ಸ್ವಂತ ನೀವು ಮಾರ್ಕೆಟಿಂಗ್ ಮಾಡಿ?
ನಾವ ಮಾರ್ಕೆಟಿಂಗ್.
ನೀವು ಸಂತೆ ಸಂತೆ ಹೋಗಿ ಮಾರಿ?
ಸಂತೆ ಹೋಗಿ ನಾವ ಮಾರ್ಕೆಟಿಂಗ್.
ಒಟ್ಟೆಲ್ಲ ಸಂತೆ ಜೊತೆ ತೊಂಡೆಕಾಯಿ, ಹಾಗಲಕಾಯಿ, ಬದ್ನಿಕಾಯಿ ಎಲ್ಲ ಒಯ್ತೀರಿ?
ಹಾಂ. ಹಾಂ. ಎಲ್ಲ ಒಯ್ತೀವಿ.
ಬೀನಿಸ್.
ಹಾಂ.
ಇಟ್ಟು ಮಾರೋದು ಲಾಭ ಐತೇನ್ರಿ?
ಲಾಭ ಐತ್ರಿ.
ಎಕರೆ ಗಂಟ್ಲೆ ಮಾಡ್ತಿರ್ತಾರ.
ಹ್ಞೂ.
ಅವ್ರಿಗೆ ನಿಮಗೆ ವ್ಯತ್ಯಾಸ ಏನ್ರಿ?
ಅವರು ದೊಡ್ಡ ರೈತರ, ನಾವು ಸಣ್ಣ ರೈತರು. ವ್ಯತ್ಯಾಸ ಅಂದ್ರೆ ಇಷ್ಟೇ ರೀ.
ಅಂದ್ರೆ ಸ್ವಲ್ಪ ಇನ್ಕಮ್ ಜಾಸ್ತಿ ಆಕೈತಿ, ನಿಮ್ದು ಇನ್ಕಮ್ ಕಡಿಮೆ ಇಷ್ಟ. ಈ ತರ ಮಾಡ್ಕೋದ್ರಿಂದ ಮತ್ತೆ ಎಕರೆಗಟ್ಟಲೆ ಮಾಡೋ ಏನ್ ಏನ್ ಏನು ಏನಾಗಿ ವ್ಯತ್ಯಾಸ ಏನೈತ್ರಿ? ಈ ಎಕರೆಗಟ್ಟಲೆ ತೊಂಡಿ ಬೆಳೆಯುತ್ತೆ, ಒಂದ್ ಎಕರೆಗಟ್ಟಲೆ ಹಾಗಲ ಬೆಳೆ ಬೆಳಿಬೇಕು.
ಇದ ಸ್ವಲ್ಪ ಇದ್ರೆ ಮೇಂಟೆನೆನ್ಸ್ ಕಡಿಮೆ ಇರ್ತದೆ.
ಈಗ ಹಾಗಲ ಬಳ್ಳಿ ಹಾಕಿದಾರೆ ನೀವು ಒಂದ್ 8 ಗುಂಟೆಗೆ.
ಹಾ ಹಾ ಹಾ, ಜಾಸ್ತಿ ರೊಕ್ಕ.
ಅದೇ ಎಕರೆ ಅಂತಂದ್ರೆ ಸ್ವಲ್ಪ ಜಾಸ್ತಿ ರೊಕ್ಕ. ಅಷ್ಟು ಬಿಟ್ಟು ಮತ್ತೇನಿಲ್ಲ.
ಹಾ, ಅದ ಕೈ ಹಿಡಿದಿಲ್ರಿ, ಜಲ್ದಿ ಜಲ್ದಿ ಕೊಕೊಂಡ್ ಹೋಗ್ಬೋದ್ರಿ ಆಗಲ್ ಬೆಳಿದ್.
ಹ್ಮ್ ಹ್ಮ್ ಹ್ಮ್
ಇದ್ ಹಂಗಲ್ರಿ, ಒಂದ್ ಸ್ವಲ್ಪ ಕೈ ಹಿಡಿದೈತ್ರಿ.
ಹ್ಮ್ ಹ್ಮ್ ಹುಡ್ಕ್ಯಾಡ್ಕೋಬೇಕಾದ್ರೆ ಸಿಗಂಗಿಲ್ಲ ಅಷ್ಟು ಈಜಿ ಅದು.
ಅವನ್ನೆಲ್ಲಾ ಹುಡುಕ್ಯಾಡ್ ಕೊಯ್ಬೇಕ್ರಿ. ಸಿಗೋದಲ್ರಿ ಈಜಿ ಒಳಗ, ಅಷ್ಟು ಈಜಿ ಒಳಗಲ್ರಿ.
ಹ್ಮ್.
ಇಷ್ಟ.
ತಮ್ಮ ಸಣ್ಣ ಕೃಷಿಕರು, ಸಣ್ಣ ಜಮೀನು ಒಂದಷ್ಟು ಮಾಡ್ಕೊಂಡಿದ್ದಾರೆ ಈಗ.
ಹಾನ್ ರೀ. ಹಾನ್, ಯಾವ್ದು ಬ್ಯಾಸರ ಆಗದಂತ ತೆಗದ್ರಿ ನಾವು ಇದನ್ನ.
ಹ್ಮ್ ಹ್ಮ್
ಈ ಕಂಟಿನ್ಯೂ ಈಗ ಒಂದ್ ಎಕರೆ ಇದ ಇತ್ತಂದ್ರಿ, ಅದನ್ನ ಅಷ್ಟು ಕಟಾವ್ ಮಾಡ್ಬೇಕತ್ರ ಅದು ಒಂದ್ ದಿವ್ಸ ಬೇಕ್ರಿ.
ಹ್ಮ್. ಒಂದು
ಇದ್ ನಾವ್ 2 ತಾಸ್ನ್ಯಾಗ ಕಟಾವ್ ಮಾಡ್ತೀವಿ.
ಹ್ಮ್.
ಇಷ್ಟ.
ಅದೊಂದ ಬುಟ್ಟಿ ಬರ್ಲಿ ಅಥವಾ ಒಂದ್ 10 ಕಿಲೋ ಬರ್ಲಿ, 5 ಕಿಲೋ ಬರ್ಲಿ, 2 ತಾಸ್ನಾಗ ಕಟಾವ್.
ಹಾ ಹಾನ್, 2 ತಾಸ್ನ್ಯಾಗ ಕಟಾವ್.
ಮತ್ತೆ ಸಂತೆ ಬೇಕು ಎಲ್ಲ ಅನುಕೂಲ ಆಕೈತ್ರಿ.
ಹಾ, ಅನ್ಕೊಳ್ರಿ.
ಹ್ಮ್
ಅವತ್ತ ಎಲ್ಲಾ ಫ್ರೆಶ್ ಮಾಲ್ ರೀ.
ಹ್ಮ್
ಅವತ್ತ ಬೆಳಗಿನಿಂದ ನಾವು ತಗೊಂಡ್ ಕಾಸ್ರಿ, ಸಂಜೆ ಮಧ್ಯಾಹ್ನಕ್ಕಂದ್ರ ಮಾರ್ಕೆಟ್ಗೆ ಹೋಯ್ತೇವ್ರಿ.
ಹ್ಮ್ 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 ಹ್ಮ್
ಯಾವ್ದು ಸ್ಟಾಕ್ ಇಟ್ಕೊಂಡ್ ಮಾರೋದಿಲ್ರಿ. ಅವತ್ತನ ರೀ ಎಲ್ಲಾ ತರ ನಾವು ಕಟಿಂಗ್ ಮಾಡಿ ಇಟ್ಕೊಂಡ ಹೋಯ್ತೇವ್ರಿ.
ಹ್ಮ್. ಒಟ್ಟೊಂದು ಹಾಗಲಕಾಯಿ, ತೊಂಡೆಕಾಯಿ, ಬದ್ನಿಕಾಯಿ ಎಲ್ಲ ಕೂಡ ಒಂದು ಸಮಗ್ರ ಕೃಷಿ ಮಾಡತ್ತೀರಿ.
ಹಾ, ಮಾಡ್ತೇವೆ.
ಎಲ್ಲ ಕೂಡ ಒಂದು ಮಿನಿಮಮ್ ಆದಾಯ ವರ್ಷಕ್ಕೆ ಒಂದು ನೆಮ್ಮದಿ ಜೀವನ ಅನ್ಬೋದೇನ್ರಿ?
ನೆಮ್ಮದಿ ಜೀವನ.
ಹ್ಮ್.
ಯಾರಿಗೂ ಕೈ ಚಾಚ್ಬೇಕಂಗಿಲ್ಲ.
ಚಾರ್ಜ್ ಒಂದ್ಬೇಕಲ್ಲ, ಇಷ್ಟ ಬೇಕು ಇನ್ಕಮ್, ಇಷ್ಟ ಬೇಕು, ನಾ ಇಷ್ಟು ಗಳಿಸ್ಬೇಕು ಟೆನ್ಷನ್ ಇಲ್ಲ.
ಹಾ. ಹ್ಮ್. ಹಾ, ಇಲ್ಲ ಇಲ್ಲ ಇಲ್ಲ.
ಇದ್ರನ ಆರಾಮ್.
ಇದು
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರೇನ್ರಿ ನಿಮ್ ಕೃಷಿ ಬಗ್ಗೆ ರೀ?
ಐತ್ರಿ. ಎಲ್ಲಾ ತರ ಸಮಗ್ರ ಬೆಳೆ ಬೆಳೆಯೋದ್ರದಾಗ ಆದಾಯ ಐತ್ರಿ, ಲಾಭ ಐತಿ, ಬೆಳಿಬೋದ್ರಿ.
ಹ್ಮ್ ಹ್ಮ್ ಹ್ಮ್. ಈ ಒಂದೇ ಬೆಳೆ ಮೇಲೆ ಡಿಪೆಂಡ್ ಆಗೋಂಗಿಲ್ಲ.
ಇನ್ನೊಂದು ಅಂದ ಬೆಳೆ ಮ್ಯಾಗ.
ಈ ಕಬ್ಬ್ ಹಾಕಿರ್ ಕಬ್ಬ್ ಹಾಕೊಂಡ್ ಬಿಡ್ತಾರೆ, ಬ್ಯಾರೆ ಮಾಡಿ ಅದಕ್ಕ ಹೊಂದ್ಕೊಂಡ್ ಬರ್ತಾರ ನಿಮ್ಮಂಗ.
ಹಾ ಹಾ, ಸಮಗ್ರ ಬೆಳೆ ಮಾಡೋದ್ರಿಂದ ಆದಾಯ ಚಲೋ ಐತ್ರಿ, ಮಾಡ್ಬೋದು ಎಲ್ಲಾ ರೈತರು.
ಹ್ಮ್ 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 ಹ್ಮ್. ಸಮಗ್ರ ಕೃಷಿ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ರಿ.
ಹಾಂ,
ತಮ್ಮ ಧನ್ಯವಾದ. ನಮಸ್ಕಾರ ಸರ್.
ನಮಸ್ಕಾರ.